ಇವತ್ತಿನ ವಿಷಯ ಶ್ರೀಮನ್ ನಿಜಗುಣ ಶಿವಗಳಿಂದ ರಚಿತವಾದ ಕೈವಲ್ಯ ಪದ್ಧತಿಯ ಗ್ರಂಥದಾಗಿಟ್ಟುಕೊಂಡು ಪರತರ ಮುಕ್ತಿಗೆ ಉಪಾಯವು ನಿಜ ಶಿವ ಮಂತ್ರವಣ್ಣ. ಈ ಪದ್ಯದ ಕುರಿತು ಸರ್ವ ಮಹಾತ್ಮರು ತಮ್ಮ ಉಪದೇಶಾಮೃತವನ್ನು ನೀಡಲಿದ್ದಾರೆ. ಸಮಯ ಬಾಳ ಆದ ಮೂಲಕವಾಗಿ ಎಲ್ಲ ಮಹಾತ್ಮರು ಕೆಲವೇ ಸಮಯದಲ್ಲಿ ತಮ್ಮ ಉಪದೇಶಾಮೃತವನ್ನು ನೀಡಬೇಕಾಗಿ ಪ್ರಾರ್ಥನೆ. ಮೊದಲನೇದಾಗಿ ನಿಂಗಾನಂದ ಮಹಾಸ್ವಾಮೀಜಿಯವರು ತಮ್ಮ ಉಪದೇಶಾಮೃತ ನೀಡಬೇಕಾಗಿ ಅವರಲ್ಲಿ ಪ್ರಾರ್ಥನೆ.
ಹರ ಓಂ ಮಂಗಲಂ ಗುರುದೇವಾಯ ಮಹನೀಯ ಗುಣಾತ್ಮನೆ ಸರ್ವಲೋಕಶರಣ್ಯಾಯ ಸಾಧುರೂಪಾಯ ಮಂಗಲಂ. ಸಿದ್ಧ ಸದ್ಗುರುಪಾದಾಬ್ಜಂ ಜನನೇ ಜನಕೌಸ್ತಥಾ ತತ್ತೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ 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 ಮಹಾದೇವ. ಜಗದ್ಗುರು ಚನ್ನವೃಷಭೇಂದ್ರ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು Shivananda Bharati ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ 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 ಮಹಾದೇವ್. ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಕ್ಷೇತ್ರಾಧಿದೇವತೆ ಜಗದ್ಗುರು ಚನ್ನವೃಷಭೇಂದ್ರ ಮಹಾಸ್ವಾಮೀಜಿಯವರ ಪಾದಕಮಲಗಳಿಗೂ ನಮಸ್ಕರಿಸಿ, ಇವತ್ತಿನ ಈ ದೇವಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ವಿಶ್ವ ಕುಟುಂಬಿ ಸಾಧು ಚಕ್ರವರ್ತಿ ಗುರು ಸಾರ್ವಭೌಮ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು Shivananda Bharati ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ತ್ರಿಕರ್ಣಪೂರ್ವಕವಾಗಿ ನಮಸ್ಕರಿಸಿ, ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಮಹಾತ್ಮರ ಪಾದಕಮಲಗಳಿಗೂ ನಮಸ್ಕರಿಸಿ, ಸತ್ಸಂಗದಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಧಿಕರಣವಾಗಿಟ್ಟುಕೊಂಡು ವಿಚಾರ ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯ ಶಿವಕಾರಣ್ಯ ಸ್ಥಳದ ಒಂದು ಪದ್ಯದ ಒಂದು ಚರಣವನ್ನು ಆಧಾರವಾಗಿಟ್ಟುಕೊಂಡಿದ್ದಾರೆ. ಕಾಯವಿಡದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ ಅಂದು. ಈ ಲೋಕದೊಳಗೆ ಯಾರು ಶರೀರವನ್ನು ಧಾರಣ ಮಾಡಿಕೊಂಡು ಬಂದಿದ್ದಾರೆಯೋ ಅವರು ಶ್ರೇಷ್ಠವಾದಂಥ ಮುಕ್ತಿ ಪಡೆಯಬೇಕಾದ್ರೆ, ಪರಮಾತ್ಮನ ಒಂದು ಸಾಕ್ಷಾತ್ಕಾರ ನಮಗಾಗಬೇಕಾದ್ರೆ ಸುಲಭವಾದಂಥ ಉಪಾಯವನ್ನು ಶ್ರೀಮನ್ ನಿಜಗುಣ ಶಿವಯೋಗಿಗಳು ನಮ್ಮೆಲ್ಲರಿಗೂ ತಿಳಿಸಿಕೊಡುತ್ತಿದ್ದಾರೆ. ಶ್ರೇಷ್ಠವಾದಂಥ ಸುಖ ನಮಗಾಗಬೇಕಾದ್ರೆ ಯಾರು ಭಗವಂತ ಈ ಶರೀರವನ್ನು ಕೊಟ್ಟಿದ್ದಾನೆಯೋ ಮತ್ತು ವಾಣಿಯನ್ನು ಕೊಟ್ಟಿದ್ದಾನೆಯೋ ಮನಸ್ಸನ್ನು ಕೊಟ್ಟಿದ್ದಾನೆಯೋ ಇದರೊಳಗೆ ನಾವು ಏನು ಮಾಡಿಕೊಳ್ಳಬೇಕು ಅಂದ್ರೆ ಶರೀರದಿಂದ ಸೇವಾದಿಗಳನ್ನು ಮಾಡು ಮತ್ತು ವಾಣಿಯಿಂದ ಭಗವಂತನ ನಾಮಸ್ಮರಣೆ ಅಂತ ನೀ ಮಾಡು. ಸದಾವ ಕಾಲದಲ್ಲಿ ಪರಮಾತ್ಮ ನಾಮಸ್ಮರಣೆ ಪ್ರತಿನಿತ್ಯದಲ್ಲಿ ನೀ ಮಾಡು. ಜಪತೋ ನಾಸ್ತಿ ಪಾತಕಂ ಪಠತೋ ನಾಸ್ತಿ ಮೂರ್ಖತ್ವಂ. ಯಾರು ಪ್ರತಿನಿತ್ಯದಲ್ಲಿ ಭಗವಂತನನ್ನು ಒಂದು ಸ್ಮರಣೆ ಮಾಡುತ್ತಿದ್ದಾರೆಯೋ ಅವ್ರು ಮಾಡಿದವ್ರಿಗೆ ಏನು ಲಾಭವಾಗುತ್ತದೆ ಅಂದ್ರೆ ಪಾಪವು ದೂರವಾಗುತ್ತದೆ, ಅವರು ಪುಣ್ಯಾತ್ಮರಾಗುತ್ತಾರೆ. ಪ್ರತಿನಿತ್ಯದಲ್ಲಿ ಅಧ್ಯಯನ ಮಾಡತಕ್ಕಂಥ ಮನುಷ್ಯನು ಸದಾವ ಕಾಲದಲ್ಲಿ ಅವನು ಜಾನನಾಗುತ್ತಾನೆ, ಅವನಲ್ಲಿರ್ತಕ್ಕಂಥ ಅಜ್ಞಾನವು ದೂರವಾಗುತ್ತದೆ ಅಂತ ನೀತಿಕಾರ ಹೇಳಿದ್ದಾನೆ. ಅದಕ್ಕೆ ನಮ್ಮ ಕೂಡ ಬರುವ ವಸ್ತು ಯಾವುದು ಅಂತ ವಿಚಾರ ಮಾಡಿದಾಗ ಆರು ಸಂಗಡ ಬಾವುವುದಿಲ್ಲ ನಾರಾಯಣ ನಾಮ ಬಲು ಎನಗೆ ಅಂತ ಬೇಡ್ಕೊಂಡ್ರು. ನಮ್ಮ ಸಂಗಡ ಬರೋದು ಯಾವುದು ಅಂತ ವಿಚಾರ ಮಾಡಿದಾಗ ಈ ಸಕಲ ವಸ್ತುಗಳು ಇಲ್ಲೇ ಇರುತ್ತವೆ, ನಮ್ಮ ಕೂಡ ಬರುವುದು ಯಾವುದು ಅಂತ ವಿಚಾರ ಮಾಡಿದಾಗ ಭಗವಂತನ ಒಂದು ನಾಮಸ್ಮರಣೆ. ಯಾಕಾತ ನಾಮಸ್ಮರಣೆ ನಾವು ಮಾಡಬೇಕು ಅಂತ ವಿಚಾರ ಮಾಡಿದಾಗ ಒಮ್ಮೆ ನಾಮಸ್ಮರಣೆ ಮಾಡಿದ್ರೆ ಸಾಕ, ಪರ್ವತದಷ್ಟು ಆತನಿಗೆ ಭಾರ ಆಕತೆ ಅಂತ. ಭಗವಂತ ನಾಮದಲ್ಲಿ ಅಪಾರವಾದಂಥ ಒಂದು ಶಕ್ತಿ ಇರುತ್ತದೆ. ಅದಕ್ಕೆ ಆತ ನಾಮಸ್ಮರಣೆ ಪ್ರತಿನಿತ್ಯದಲ್ಲಿ ನೀ ಮಾಡು. ಅವರಿವರೆಂಬುದೇನು ಶಿವ ಶಿವ ಭುವನದ ಮಾನವರೊಮ್ಮೆ ತಾವಾಗಲಿ ಶಿವಮಂತ್ರವಿದನು ಉಸುರೇ ಅಂದ್ರೆ ಸಕೃದುಚ್ಚಾರ ಮಾತ್ರೇನ ಪಂಚಾಕ್ಷರ ಮಹಾಮನು ಸರ್ವೇ ಸಾಂಪಿ ಜಂತೂನಾಂ ಸರ್ವ ಪಾಪಕ್ಷಯೋ ಭವೇತ್. ಈ ಮಂತ್ರವನ್ನು ಅನ್ನಲಿಕ್ಕೆ ಎಲ್ಲರಿಗೂ ಅಧಿಕಾರವಿರುತ್ತದೆ ಅಂತ ನಿಜಗುಣ ಶಿವಯೋಗಿಗಳು ಯಾರ ಆಗಲಿ ಭಗವಂತ ಯಾರ ಶರೀರವನ್ನು ಕೊಟ್ಟಿದ್ದಾನೆಯೋ ವಾಣಿಯನ್ನು ಕೊಟ್ಟಿದ್ದಾನೆಯೋ ಪ್ರತಿನಿತ್ಯದ ನಾಮಸ್ಮರಣೆ ಮಾಡು. ಅದು ನಮ್ಮ ಕೂಡ ಬರುವ ವಸ್ತು ಸದಾವಕಾಲ ಎಲ್ಲವೂ ಇಲ್ಲೇ ಇರ್ತಾ ಇದೆ. ಅದಕ್ಕೆ ಇದು ನಮ್ಮನ್ನು ಮರಣಾತ್ರಾಯತೆ ಇತಿ ಮಂತ್ರ. ಯಾರು ಪ್ರತಿನಿತ್ಯದಲ್ಲಿ ಓಂ ನಮಃ ಶಿವಾಯ ಅಂತ ಜಪವನ್ನು ಮಾಡುತ್ತಿದ್ದಾರೆಯೋ ಅಂತ ಭಕ್ತ ಎಲ್ಲೇ ಇದ್ರೂ ಕೂಡ ಆತನ ಯೋಗಕ್ಷೇಮಗಳನ್ನು ನೋಡಿಕೊಳ್ಳುತ್ತಿದ್ದಾನೆ. ಅನನ್ಯಾ ಚಿಂತಯಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಾಹಾಮ್ಯಂ. ಯಾರು ಎಲ್ಲೇ ಇರಲಿ ಅವರು ಆತ ನಾಮಸ್ಮರಣೆ ಭಗವಂತನ ಮಾಡಿದ್ರೆ ಸಾಕ, ಅವ್ರ ಯೋಗಕ್ಷೇಮಗಳನ್ನು ಭಗವಂತ ಪ್ರತಿನಿತ್ಯದ ನೋಡಿಕೊಳ್ಳುತ್ತಿದ್ದಾನೆ. ಅದಕ್ಕೆ ಭಗವಂತ ಬಹಳ ಉಪಕಾರವನ್ನು ಮಾಡಿದ್ದಾನೆ. ತನುವಿದೇನು ಎನ್ನೊಳಂದು ಏತೈಕೆ ಅಂತ ನಿಜಗುಣ ಶಿವಯೋಗಿಗಳು ಎಲ್ಲವನ್ನು ಕೊಟ್ಟವು ನಾವು ಮರಿಬಾರ್ದು. ಆತ ನಾಮಸ್ಮರಣೆ ಮಾಡಿ ನಾವು ನೀವೆಲ್ಲರೂ ಧನ್ಯರಾಗೋಣ ಎಂಬಲ್ಲಿಗೆ ಈ ವಾಗ್ರೂಪ ಸೇವನ ಗುರುಪಾದ ಕಲ್ಪನಾ ಮಾಡಿ ನಮ್ಮ ಪ್ರವಚನಕ್ಕೆ ವಿರಾಮ.